ಹುಣಸಗಿ ಪ್ರವಾಸ ಮಂದಿರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆ ಕರ್ನಾಟಕ ವಿಕಲಚೇತನ ಹಕ್ಕುಗಳ ಒಕ್ಕೂಟ ಮತ್ತು ಗ್ರಾಮೀಣ ನಗರ ಹಾಗೂ ವಿವಿಧೋದ್ದೇಶ ಕಾರ್ಯಕರ್ತರ ಸುರಪುರ ಮತ್ತು ಹುಣಸಗಿ ವತಿಯಿಂದ ವಿಶ್ವ ಅಂಗವಿಕಲರ ದಿನಾಚರಣೆಯನ್ನ ಶ್ರೀ ಗರುಡಾದ್ರಿ ಕಲಾಮಂದಿರ ಸುರಪುರದಲ್ಲಿ ಹಮ್ಮಿಕೊಂಡಿದ್ದ ಪ್ರಯುಕ್ತ ಹುಣಸಗಿ ತಾಲೂಕಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಯಿತು. ಸಂಗನಗೌಡ ಜನರೆಡ್ಡಿ ವಿಭಾಗೀಯ ಅಧ್ಯಕ್ಷರು ಬಸವರಾಜ್ ಬನಟ್ಟಿ, ಜಿಲ್ಲಾಧ್ಯಕ್ಷರು ಮಾಳಪ್ಪ ಪೂಜಾರಿ, ಎಂಆರ್ಡಬ್ಲ್ಯೂ ವಿಆರ್ಡಬ್ಲ್ಯೂ ಯುಆರ್ಡಬ್ಲ್ಯೂ ವಿಭಾಗೀಯ ಅಧ್ಯಕ್ಷರು ಸಿದ್ದಪ್ಪ ಕಲ್ಲೂರ್, ಗುರು ವೈ ಗುತ್ತೇದಾರ್, ಹುಣಸಗಿಯ ತಾಲೂಕು ಅಧ್ಯಕ್ಷರು ಮಾತನಾಡಿ, ಮಾಳಪ್ಪ ಪೂಜಾರಿಯವರು ಪ್ರಥಮವಾಗಿ ಸುರಪುರ ತಾಲೂಕಿನಲ್ಲಿ ಅಂಗವಿಕಲರ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ವಿಕಲಚೇತನರಿಗೆ ವಿಕಲಚೇತನರ ದಿನಾಚರಣೆಯಂದು ನೂರ ಇಪ್ಪತ್ತು ಜನ ವಿಕಲಚೇತನರಿಗೆ ಸಾಧನ ಸಲಕರಣೆಯನ್ನ ಮಾನ್ಯ ಶ್ರೀ ವೇಣುಗೋಪಾಲ್ ನಾಯಕ ಶಾಸಕರು ಅವರಿಂದ ವಿತರಿಸಲಾಗುವುದು ಮತ್ತು ಇಪ್ಪತ್ತು ಜನರಿಗೆ ಯುಡಿಐಡಿ ಕಾರ್ಡ್ ವಿತರಿಸಲಾಗುವುದು. ಮಾಶಾಸನದ ಆದೇಶ ಪತ್ರವನ್ನು ವಿತರಿಸಲಾಗುವುದು. ಹನುಮಂತ ದೊರೆ, ಜಿಲ್ಲಾ ವರದಿಗಾರರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ನಾವು ಎಲ್ಲರಿಗೂ ಸಮಾನತೆ ಇವಿ, ಎಲ್ಲರೂ ಸಮಾನತೆಯಿಂದಲೇ ಹೋಗ್ತಿರ್ತೀವಿ ನಾವು. ಆ ಸಮಾನತೆಯನ್ನು ಕಾಣಲಾಗಿದೆ ನಮ್ಗೆ. ಅದಕ್ಕೋಸ್ಕರ ಸುರ್ಪುರ್ ಮತ್ತು ಹುಣಸಿ ಕಂಬೈನ್ ಮಾಡಿ ಮತ್ತು
ಅನುದಾನವನ್ನು ಬಳಕೆ ಮಾಡೋಕ್ಕೆ ಅವಕಾಶ ಇರ್ತೈತಿ. ಇಂಥ ಪ್ರಮುಖ ಬೇಡಿಕೆಗಳನ್ನ ಅವತ್ತಿನ ದಿವಸ ಕೊಡುವಂಥ ಕಾರ್ಯವನ್ನು ನಾವೆಲ್ಲ ವಿಕಲಚೇತನರು ಸೇರಿ ಮಾಡ್ಕೊತಿದ್ದೀವಿ. ಇದಕ್ಕೆ ಸಂಪೂರ್ಣ ಸಹ.
ಹೋಗಿದ್ದೀವಿ. ನಮಗೊಂದು ಶಿ ಬೆಲೆ ಅಲ್ಲಿ ಸಿಗ್ತದಂತ ಹೋಗಿರ್ತೀವಿ, ಅಲ್ಲಿ ಬೆಲೆ ಇರ್ಲಿಕ್ಕ ನಮಗೆ ಒಂದು ಇದಾಗ್ತದೆ. ಇನ್ನೊಬ್ಬ ವ್ಯಕ್ತಿ ಬಂದ ನಮ್ಮಿಂದ ವ್ಯಕ್ತಿ ಬಂದಮೇಲೆ ನಮ್ಮನ್ನು ಸರಿಸಿ ಅವ್ರು ಕುಡಿಸಿದ್ರು. ಅದಕ್ಕೋಸ್ಕರ ಇದು ವಿಶೇಷ ಚೇತನರ ದಿನಾಚರಣೆ ಸರ್ಕಾರದಿಂದ ಆಗ್ಬೇಕಾಗಿತ್ತು ಡಿಸೆಂಬರ್ ಮೂರಕ್ಕೆ, ಕಾರಣಾಂತರದಿಂದ ಸರ್ಕಾರದಿಂದನೇ ಆಗಿಲ್ಲ. ಇನ್ನೊಂದು ನಮ್ಮ ಜಿಲ್ಲಾ ಮಟ್ಟದಾಗ ಆಗ್ತಿತ್ತು. ಒಂದು ಡೇಟ್ ತೊಗೊಂಡು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಮತ್ತು ಡಿ ಸಿ ಅವರು ಈ ಕಾರ್ಯಕ್ರಮ ಮಾಡ್ತಿದ್ರು. ಈ ವರ್ಷ ಏನಾದರೂ ಮಾಡಿಲ್ಲ. ಅದೊಂದು ಸ್ವಲ್ಪ ನೀವು ಎತ್ತಿಡಬೇಕು. ಇದನ್ನು ಯಾಕೆ ಮಾಡ್ತಾ ಇದ್ದೇವೆ ಅಂದರೆ ನಮ್ಮ ಹಿಂದುಳಿದ ತುಳಿತಾ ಇದ್ದಾರೆ. ನಾವು ಎಲ್ಲರಿಗೂ ಸಮಾನತೆ ಇವಿ, ಎಲ್ಲರೂ ಸಮಾನತೆಯಿಂದಲೇ ಹೋಗ್ತಿರ್ತೀವಿ ನಾವು. ಆ ಸಮಾನತೆಯನ್ನು ಕಾಣಲಾಗಿದೆ ನಮ್ಗೆ. ಅದಕ್ಕೋಸ್ಕರ ಸುರ್ಪುರ್ ಮತ್ತು ಹುಣಸಿ ಕಂಬೈನ್ ಮಾಡಿ ಮತ್ತು.